ಜನವರಿ ಇಪ್ಪತ್ತೈದರಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಹಜರತ್ ರಹೀಮುಲ್ಲಾ ಶಾ ಖಾದ್ರಿ ಅವರ ಗಂಧದ ಮತ್ತು ಉರುಸ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಹಜರತ್ ಆದ್ರಿ ಶಾದಿ ಮಹಲ್ನಿಂದ ಪ್ರಾರಂಭವಾಗಿ ಗಂಧವನ್ನ ಇರ್ಫಾನ್ ರವರ ಮನೆಯಿಂದ ಹೊರಟು ಈದ್ಗಾ ಸರ್ಕಲ್ನಿಂದ ತೆರಳಿ ಮತ್ತೆ ಮುಖ್ಯ ರಸ್ತೆ ಮಾರ್ಗವಾಗಿ ಕೆಬಿ ಸರ್ಕಲ್ ತಲುಪುವುದು. ಇನ್ನು ಉರುಸ್ನಲ್ಲಿ ಭಾಗಿಯಾಗುವಂತಹ ಎಲ್ಲಾ ಭಕ್ತಾದಿಗಳಿಗೆ ಉಪಹಾರದ ವ್ಯವಸ್ಥೆ ಕೂಡ ಇರುತ್ತೆ. ತದನಂತರ ಮುಸ್ಲಿಂ ಧರ್ಮದ ಗುರುಗಳಾದ ಪ್ರವೀಣ ವಚನ ಅಂದ್ರೆ ಭಯಂ ಹತ್ತು ಗಂಟೆಯಿಂದ ಪ್ರಾರಂಭವಾಗುತ್ತೆ ಅಂತ ಮಾಹಿತಿ ನೀಡಲಾಗಿದೆ. ಮಿಲಾದ್ ಮತ್ತು ಉರುಸ್ ಕಮಿಟಿ ಅಧ್ಯಕ್ಷರಾದ ಕಾರ್ಪೆಂಟರ್ ಅಹಮದ್ ಶರೀಫ್, ಪ್ರಧಾನ ಕಾರ್ಯದರ್ಶಿಗಳಾದಂತಹ ಇಂಜಿನಿಯರ್ ರಹಮತುಲ್ಲಾ, ಸಕ್ಲೇನ್, ನಯೀಮುಲ್ಲಾ ಖಾನ್, ಗುಲಾಂ ರಸೂಲ್ ಹಾಗೂ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Channagiri.
ಈ ಒಂದು ಉರುಸು ಮತ್ತು ಗಂಧ ಮತ್ತು ಉರುಸಿನ ಆಚರಣೆ ಬಗ್ಗೆ ಮಾತನಾಡೋದಕ್ಕೆ ಇಪ್ಪತ್ತ ಐದನೇ ತಾರೀಕು ನಲ್ಲೂರು ಗ್ರಾಮದಲ್ಲಿ ಉರುಸನ್ನು ಆಚರಿಸಲಾಗುತ್ತದೆ. ಮತ್ತು ಉರುಸಿನ ವೇಳೆ ಎರಡೂವರೆ ಎರಡು ಎರಡು ಗಂಟೆಯಿಂದ ಹಜರತ್ ರಹಿಮುಲ್ಲಾ ಶಾ ಖಾದ್ರಿ ದರ್ಗಾ ದರ್ಗಾದಿಂದ ಮೆರವಣಿಗೆ ಹೊರಡುತ್ತದೆ ಮತ್ತು ನಲ್ಲೂರು ಈದ್ಗಾ ಸರ್ಕಲ್ವರೆಗೂ, ಮತ್ತು ಬ ಅಲ್ಲಿಂದ ಬಂದು ಕೆ ಬಿ ಸರ್ಕಲ್ವರೆಗೂ, ಅಲ್ಲಿಂದ ರೌಂಡ್ ಆಗಿ ಮತ್ತೆ ಬಸ್ ಸ್ಟ್ಯಾಂಡ್ ಹಜರತ್ ರಹಿಮುಲ್ಲಾ ಶಾ ದರ್ಗಾ ಅಲ್ಲಿ ಮುಕ್ತಾಯಗೊಳ್ಳುತ್ತದೆ. ಮತ್ತು ಅದೇ ಅದೇ ರಾತ್ರಿ ಸಂಜೆ ಊಟದ ವ್ಯವಸ್ಥೆ ಇರುತ್ತದೆ ಎಲ್ಲರಿಗೂ, ಎಲ್ಲ ಗ್ರಾಮಸ್ಥರಿಗೂ ಮತ್ತು ಅಕ್ಕಪಕ್ಕ ಹಳ್ಳಿಗಳು ಎಲ್ಲರಿಗೂ.
ಅಸ್ಸಲಾಮು ಅಲೈಕುಂ. ನಲ್ಲೂರಿನ ಖುತುಬ್ ಹಜರತ್ ಸೈಯದ್ ರಹಿಮುಲ್ಲಾ ಶಾ ಖಾದ್ರಿನವರ ಉರುಸನ್ನು ದಿನಾಂಕ ಇಪ್ಪತ್ತೈದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಲ್ಲೂರಿನಲ್ಲಿ ಆಚರಿಸುತ್ತಿದ್ದೇವೆ. ಆ ದಿವಸ ನಾವು ದರ್ಗಾ ಹಜರತ್ ಸೈಯದ್ ರಹಿಮುಲ್ಲಾ ಶಾ ಖಾದ್ರಿ ಇಂದ ಜುಲೂಸನ್ನು ಹೊರಡುಕೊಂಡು ನಮ್ಮ ಈದ್ಗಾ ಸರ್ಕಲ್ ತನಕ ಹೋಗಿ ಮತ್ತೆ ಮತ್ತೆ ಅಲ್ಲಿಂದ ನಮ್ಮ ಈದ್ ಕೆ ಬಿ ಸರ್ಕಲ್ ತನಕ ಹೋಗಿ ಮತ್ತೆ ಇಲ್ಲಿಗೆ ಗಂಧ ಮತ್ತು ಉರುಸನ್ನು ತಗೊಂಡು ಮತ್ತೆ ಈ ದರ್ಗಾ ಹಜರತ್ ರಹೀಮ್ ಸೈಯದ್ ರಹಿಮುಲ್ಲಾ ಶಾ ಖಾದ್ರಿ ಅವರು ಮುಕ್ತಾಯಗೊಳಿಸುತ್ತದೆ. ಮತ್ತೆ ಸಂಜೆ ನಲ್ಲೂರಿನಲ್ಲಿ ಹಜರತ್ ಸೈಯದ್ ರಹಿಮುಲ್ಲಾ ಶಾ ಖಾದ್ರಿ ಶಾದಿ ಮಹಲ್ನಲ್ಲಿ ಊಟದ ವ್ಯವಸ್ಥೆಯೂ ಇರುತ್ತದೆ. ಮತ್ತೆ ಒಂಬತ್ತು ಗಂಟೆ ನಂತರ ನಮ್ಮ ಗುರುಗಳ ಗುರುಗಳ ಪ್ರವಚನ ಇರುತ್ತದೆ. ನಾವು ನಮ್ಮ ಹಜರತ್ ರಹಿಮುಲ್ಲಾ ಶಾ ಖಾದ್ರಿ ಮತ್ತೆ ಉರ್ಸ್ ಮಿಲಾದ್ ಕಮಿಟಿಯಿಂದ ಹೇಳೋದೇನೆಂದ್ರೆ, ಎಲ್ಲರೂ ಆ ದಿವಸ ದಿವಸ ಎಲ್ಲರೂ ಬಂದು ಜೊತೆಗೆ ಎಲ್ಲ ಕಾರ್ಯಕ್ರಮವನ್ನು. ಆ,